ಇದು ಆರು ಎಕರೆ ಲ್ಯಾಂಡು. ಇದು ಒಂದು ಟಾರ್ ರೋಡಿಂದ ಮುನ್ನೂರು ಮೀಟ್ರ್ ಡಿಸ್ಟೆನ್ಸಲ್ಲಿದೆ. ಮಡ್ ರೋಡ್ಗೆ ಇದೆ. ಒಂದು ಶೆಡ್ ಇದೆ, ಶೆಡ್ ಇದೆ ವಾಸ ಅಂತ ಒಂದು ಶೆಡ್ ಇದೆ. ಶೆಡ್ ಇದೆ. ಆರು ಎಕರೆ ಸ್ಕ್ವೇರ್ ಆಗಿದೆ. ಒಂದು ಬೋರ್ ಇದೆ. ಒಳ್ಳೆ ವಾಟರ್ ಸೋರ್ಸ್ ಏರಿಯಾ. ಇದೊಂದು ಬಂದು ದೊಣೆಹಳ್ಳಿ ಅಂತೇಳಿ ಚಳ್ಳಕೆರೆಯಿಂದ ಮೂವತ್ತು ಕಿಲೋಮೀಟ್ರ್ ಇದೆ ರಸ್ತೆ. ಒಂದು ರಸ್ತೆ ತಾರವಾಡಿಗೆ ಇಲ್ಲಿಂದ ಒಂದು ಇನ್ನೂರು ಮೀಟ್ರ್ ತಾರವಾಡಿಗೆ ದೊಣೆಹಳ್ಳಿ ಗ್ರಾಮ ನಿಯರ್. ಅದು ರೋಡ್, ಹಿಂಗೊಂದು ರೋಡ್ ಹೋಗುತ್ತೆ, ಹಿಂಗೊಂದು ರೋಡ್ ಹೋಗುತ್ತೆ. ಇಲ್ಲಿ ಜಮೀನು ರೆಡ್ ಸಾಯಿಲ್ ಸ್ಕ್ವೇರ್ ಆಗಿದೆ, ಭಾಳ ಚೆನ್ನಾಗಿದೆ ಲ್ಯಾಂಡ್. ಶೆಡ್ ಇದೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನಾವು ಫೋನ್ ಮಾಡಿ, ಕರೆ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಾವು ಹಾಕ್ತಕ್ಕಂಥ ವಿಡಿಯೋ ಎಲ್ಲ ನಿಮಗೆ ತಲುಪ್ತದೆ. ಲೈಕ್ ಮಾಡಿ, ಶೇರ್ ಮಾಡಿ.